ಇದಕ್ಕೆ ತುಂಬ ದೊಡ್ಡದಾಗಿ ಚರ್ಚೆ ಮಾಡೋದು ಬೇಡ. ಹಿಂದೆ ನಾವೆಲ್ಲ ಕೇಳ್ತಾ ಇದ್ವಿ, ಮಗುನು ಚೂಡ್ತಾರೆ, ತೊಟ್ಲು ತೂಗ್ತಾರೆ, ಅಷ್ಟೇ ಸಾಕು.
<laughs>
ಇದಕ್ಕಿಂತ ಅದಕ್ಕೆ ಉತ್ತರ ಇನ್ಯಾವುದು ಬೇಡ.
Nut bolt.
ನಾನು ಹೊಡೆದಂಗಿರ್ತೀನಿ, ನೀನು ಹತ್ತಂಗಿರು ಅಂತಾರೆ. ಈ ಪದಗಳನ್ನ ಅದಕ್ಕೆ ಅನ್ವಯಿಸುತ್ತೆ. ನಾನು ಬೀಗ ಹಾಕಿಸ್ತೀನಿ, ನೀನು ಬೀಗ ತೆಗಿಸ್ತೀನಿ, ಸಾಕು. ಅದನ್ನು ಬಿಟ್ಬಿಡಿ, ಅದರ ಬಗ್ಗೆ ಹೆಚ್ಚಿಗೆ ಬೇಡ. ಜಿ ಬಿ ಎ ಬಗ್ಗೆ ಹೇಳ್ಬೇಕು ಅಂದರೆ, ಬೆಂಗಳೂರು ನಗರದಲ್ಲಿ ಭಾಳಷ್ಟು ಮಹನೀಯರು ಈ ಬೆಂಗಳೂರು ನಗರನ ಕಟ್ಟಿದ್ದಾರೆ. ಒಬ್ಬರು ಇಬ್ಬರ. ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯ ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥದ್ದು. ಇವಾಗ ಅಶೋಕಣ್ಣನ ಇದ್ದರು, ಎಲ್ಲರೂ ಭಾಳ ಜನ ಇದ್ದಾರೆ. ಆಯಾ ಕಾಲಕ್ಕೆ ಏನಾದರೂ ಅಷ್ಟು ಕೊಡುಗೆ ಕೊಟ್ಟೋಗಿದ್ದಾರೆ. ಇವತ್ತು ಉದಾಹರಣೆಗೆ ಹೇಳ್ತೀನಿ, ಅಶೋಕಣ್ಣ ಜಯನಗರಕ್ಕೆ ಹೋಗಲಿ, ಎಲ್ಲನ್ನ ಓಡಾಡಲಿ, ಈ B M T C bus stand ಅಶೋಕಣ್ಣ ಮಾಡಿದ್ದಂತಾರೆ, ಹೌದಾ? ಸುಳ್ಳನಿಲ್ಲ. ಒಂದು ಒಂದು ವ್ಯಕ್ತಿ ಕೂಡಲೇ ಜ್ಞಾಪಿಸ್ಕೊಳ್ಳೋಂಥದ್ದು. ಎರಡೂವರೆ ವರ್ಷದಲ್ಲಿ dkshivkumar ಅವರು ಒಂದೇ ಒಂದು, ನಾನು ಬೆಂಗಳೂರು ಉಸ್ತುವಾರಿ ಸಚಿವನಾದ ಮೇಲೆ ನಾನು ಮಾಡತಕ್ಕಂಥ ಒಂದು ಕಾರ್ಯಕ್ರಮ, ನನ್ನ ನೇತೃತ್ವದಲ್ಲಿ ಇದು ಗುದ್ಲಿ ಪೂಜೆ ಮಾಡಿದಂಥ ಕಾರ್ಯಕ್ರಮ, ನನ್ನ ನೇತೃತ್ವದಲ್ಲಿ ಅಂದಾಜು ಪಟ್ಟಿ ತಯಾರಿಸಿದಂತ ಹೇಳೋದು, ಒಂದು ಯಾವುದನ್ನ ನನಗೆ ತೋರಿಸಿ. ನೀವು ಇಲ್ಲೇ ಇದ್ದೀರಿ ಪತ್ರಕರ್ತರು, ಒಂದು ಕೊಡಿ. ಗುಂಡಿ ಬಿದ್ದಿದೆ, ನೀನು ಊರು ಬಿಟ್ಟೋಗು. ಹಳ್ಳ ಬಿದ್ದಿದೆ, ನಿನಗೆ ನನ್ನ ಕರೆದ್ನ? ಏನು ಈ ಮಾತು? ಬೆಂಗಳೂರು ನಗರ ಇದು, ಕೆಂಪೇಗೌಡರು ಕಟ್ಟಿದ ಬೆಂಗಳೂರು. ನಮ್ಮ ಮಕ್ಕಳಕ್ಕಿಂತ ಹೆಚ್ಚಿಗೆ ಪ್ರೀತಿಸ್ಬೇಕಾಗಿರೋಂಥ ಒಂದು ನಗರ ಈ ಬೆಂಗಳೂರು ನಗರ. ಇದಕ್ಕೆ ಕೆಡಕ್ ಬಯಸೋದು ಬೇಡ. ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಡಕ್ ಬಯಸೋದು ಬೇಡ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಅನ್ನ ಕೊಡೋಂಥ ಊರಿದು. ಇದು ಒಳ್ಳೇದು ಮಾಡೋದಕ್ಕೆ ನಾವು ಬಯಸ್ ನಾವೆಲ್ಲರೂ ಕಷ್ಟಪಡ್ಬೇಕು. ಇರಲಿ. ಅವರು ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಾಗ ಬಹಳ ನಿರೀಕ್ಷೆ ಇತ್ತು, ಏನೋ ಮಾಡ್ತಾರೆ ಏನೋ ಮಾಡ್ತಾರೆ. ಆದರೆ ಎರಡೂವರೆ ವರ್ಷದಲ್ಲಿ ಬ್ರ್ಯಾಂಡ್ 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 ಅಂದರು. ಸದ್ಯಕ್ಕೀಗ ಪದ ಬಿಟ್ಟಿದಾರಲ್ಲ, ಅದೇ ಒಂದು ಒಳ್ಳೇದು. ಈ ಬ್ರ್ಯಾಂಡ್ ಬಿಟ್ಬಿಟ್ರು. ಇರಲಿ. ಕಾರ್ಪೊರೇಷನ್ ಜಿ ಬಿ ಎ ಮಾಡಿರೋದ್ರಲ್ಲಿ ಅವರಿಗೆ ನಾವು ಅಧಿಕಾರನ ಕೊಡೋಂಥದ್ರ ಬಗ್ಗೆ ಯೋಚನೆ ಮಾಡಬೇಕು, ಅಧಿಕಾರನ ಕಿತ್ಕೊಳ್ಳೋಂಥದ್ದು ಯೋಚನೆ ಮಾಡಬೇಕು. ಕಾರ್ಪೊರೇಷನ್ ಸೃಷ್ಟಿ ಸೃಷ್ಟಿ ಆದಾಗಲಿಂದ ಟೌನ್ ಪ್ಲಾನಿಂಗ್ ಅನ್ನೋದು ಒಂದಿತ್ತು, ಪಾಲಿಕೆ ಅವ್ರ ವ್ಯಾಪ್ತಿನಲ್ಲಿ. ಇವತ್ತು ಅದು ಇಲ್ವೇ ಇಲ್ಲ, ಆ ಕಮಿಟಿನೇ
C D
ಇಲ್ವೇ ಇಲ್ಲ, ಟೌನ್ ಪ್ಲಾನಿಂಗೇ ಇಲ್ಲ.
C D P
ಸಿ ಡಿ ಪಿ ಅವ್ರು ತಗೊಂತಿರೋದು. ಬಿ ಡಿ ಎ ಮಾಡಬೇಕಾಗಿತ್ತು, ಅದನ್ನ ಜಿ ಬಿ ಅವ್ರು ತಗೊಂತಾರೆ.
ತಗೊಳ್ತಾ ಇದ್ದಾರೆ. ಒಂದು ಎರಡು ಮಾತನಾಡೋಕೆ ಹೋಗ್ತಾ ಇದ್ರೆ ಎಷ್ಟು ಮಾತಾಡಿದ್ರು ಅದ್ರ ಬಗ್ಗೆ ಮಾತಾಡೋದು ಅರ್ಥ ಇಲ್ಲ. ಇವತ್ತು ಉದಾಹರಣೆಗೆ ನಾನು dkshivkumar ಅವರಿಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಪ್ರೀತಿ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಅಭಿಮಾನ ಇರ್ತಕ್ಕಂಥದ್ದು ಯಾವುದನ್ನ ಒಂದು ಕ್ಷೇತ್ರ ಐತೆ, ಅದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಮಾತ್ರ ಆಗಿರುತ್ತೆ. ಅದಕ್ಕೆ ಉದಾಹರಣೆ ಇಲ್ಲೇ ಇದೆ. ಅವರು ಕೊಟ್ಟಿರ್ತಕ್ಕಂಥ ಜಾಹೀರಾತಿನಲ್ಲಿ, ಸರ್ಕಾರದ ಹಣದ ಜಾಹೀರಾತಿದು. ಇದು ಕೇಂದ್ರಕ್ಕೆ ಲಾಲ್ಬಾಗ್ ಕೊಡ್ತಾರೆ, ಉತ್ತರಕ್ಕೆ ಮತ್ತೆ rrnagar ಕೊಡ್ತಾರೆ, ಪೂರ್ವಕ್ಕೆ ಕೊಡ್ತಾರೆ, ಮತ್ತೆ ಪಶ್ಚಿಮಕ್ಕೆ ತಿರ್ಗಾ ನನಗೆ ಕೊಡ್ತಾರೆ. ಅಂದ್ರೆ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಇಷ್ಟು ಅಭಿಮಾನ ಯಾರ ಮೇಲಾದ್ರೂ ಇದೆಯಾ? ಅದಿರೋದು ಒಂದೇ ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಮೇಲಿದೆ. ಆದ್ರೆ munirathnaನ ಮೇಲೆ ಅಭಿವೃದ್ಧಿ.